ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮಟ್ಟಿಗೆ ರಾಹು ಗ್ರಹದ ರಾಶಿ ಪರಿವರ್ತನೆಯಷ್ಟೇ ಪ್ರಭಾವಶಾಲಿಯಾಗಿರುವ ಕೇತುವಿನ ರಾಶಿ ಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಕೇತು ಗ್ರಹದ ಮಹಾಪರಿವರ್ತನೆ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ. ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಮುಂದಿನ 18 ತಿಂಗಳುಗಳವರೆಗೂ ಕೇತುವಿನಿಂದಾಗಿ ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಛಾಯಾಗ್ರಹವೆಂದು ಕರೆಸಿಕೊಳ್ಳುವ ರಾಹು ಮತ್ತು ಕೇತು ಗ್ರಹಗಳೆರಡೂ ಪ್ರತಿ 18 ತಿಂಗಳಿಗೊಮ್ಮೆ ತಮ್ಮ ರಾಶಿಯಲ್ಲಿ ಪರಿವರ್ತನೆ ಹೊಂದುತ್ತವೆ. ಅದರಂತೆ ಈಗ ವರ್ಷ 2025ರಲ್ಲಿಯೂ ರಾಹು ಮತ್ತು ಕೇತು ಗ್ರಹಗಳೆರಡೂ ತಮ್ಮ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರ ಮೂಲಕ ಮುಂದಿನ 18 ತಿಂಗಳುಗಳಿಗಾಗಿ ಮತ್ತೊಂದು ರಾಶಿಯಲ್ಲಿ ಗೋಚರಿಸಲಿವೆ. ಪ್ರಸ್ತುತ ಇಲ್ಲಿ ಕೇತು ಗ್ರಹವು ಕನ್ಯಾರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು, ಈಗ ಮೇ ತಿಂಗಳಿನ 18ನೇ ತಾರೀಕಿನ ದಿನದಂದು ರಾಹು ಗ್ರಹದೊಂದಿಗೆ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರ ಮೂಲಕ ಸೂರ್ಯದೇವನ ಸ್ವಾಮಿತ್ವದ ಸಿಂಹ ರಾಶಿಗೆ ಪರಿವರ್ತನೆ ಹೊಂದಲಿದೆ. ಇಲ್ಲಿ ಕೇತು ಗ್ರಹವು ವರ್ಷ 2026ರ ಡಿಸೆಂಬರ್ ತಿಂಗಳಿನವರೆಗೂ ಸಿಂಹ ರಾಶಿಯಲ್ಲಿಯೇ ಗೋಚರಿಸುವ ಮೂಲಕ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ವಿಶೇಷ ಪ್ರಭಾವಗಳನ್ನು ಬೀರಲಿದೆ. ಇಲ್ಲಿ ಕೇತು ಗ್ರಹವನ್ನು ಕ್ರೂರ ಅಥವಾ ಪಾಪಗ್ರಹವೆಂದು ಸಹ ಕರೆಯಲಾಗಿದೆ. ಅಲ್ಲದೆ ಕೇತುವಿನಲ್ಲಿ ಮಂಗಳ ದೇವನ ಗುಣ ಸ್ವಭಾವಗಳು ಸಹ ಕಂಡುಬರುತ್ತವೆ. ಹೀಗಾಗಿ ಇಲ್ಲಿ ರಾಹು ಗ್ರಹದಷ್ಟೇ ಮಹತ್ವವನ್ನು ಕೇತು ಗ್ರಹಕ್ಕೂ ನೀಡಲಾಗುತ್ತದೆ. ಕೇತು ಗ್ರಹದ ಪ್ರತ್ಯೇಕ ಗೋಚರವೂ ಕೂಡ ಜೀವ ಜಗತ್ತಿನ ಮೇಲೆ ವಿಶೇಷ ಪ್ರಭಾವಗಳನ್ನು ಬೀರುತ್ತದೆ. ವಿಶೇಷವೆಂದರೆ ಇಲ್ಲಿ ಸೂರ್ಯದೇವನ ರಾಶಿಯಲ್ಲಿ ಕೇತು ಗ್ರಹವು ಮುಂದಿನ 18 ತಿಂಗಳು ಗೋಚರಿಸಲಿದ್ದು, ಇಲ್ಲಿ ಸೂರ್ಯದೇವನೊಂದಿಗೆ ಕೇತು ಗ್ರಹವು ಶತ್ರುತ್ವಭಾವವನ್ನು ಹೊಂದಿರುವನು. ಹೀಗಾಗಿ ಇಲ್ಲಿ ಕೆಲ ಜಾತಕದವರಿಗೆ ಇಚ್ಛಿತ ಫಲಗಳು ಲಭಿಸದೆಯೂ ಹೋಗಬಹುದಾಗಿದೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಆದಾಗ್ಯೂ ಕೇತು ಗ್ರಹವು ಕೆಲ ಕಡೆಗಳಲ್ಲಿ ಖಂಡಿತ ವಿಶೇಷ ಶುಭ ಫಲಗಳನ್ನು ಪ್ರದಾನ ಮಾಡುತ್ತಾನೆ. ಹಾಗಾದರೆ ಬನ್ನಿ, ಇಲ್ಲಿ ವರ್ಷ 2025ರ ಮೇ ತಿಂಗಳಿನ 18ನೇ ತಾರೀಕಿನ ದಿನದ ಸಂಜೆ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರ ಮೂಲಕ ಮುಂದಿನ 18 ತಿಂಗಳುಗಳ ಕಾಲ ಸೂರ್ಯದೇವನ ರಾಶಿಯಲ್ಲಿ ಗೋಚರಿಸಲಿರುವ ಕೇತು ಗ್ರಹದ ಈ ವಿಶೇಷ ಗೋಚರವು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಪ್ರಸ್ತುತ ಕೇತು ಗ್ರಹವು ಕನ್ಯಾರಾಶಿಯ ಮೂಲಕ ನಿಮ್ಮ ಚತುರ್ಥ ಭಾವದಲ್ಲಿ ಗೋಚರಿಸುತ್ತಲಿದ್ದು, ಈಗ ಇಲ್ಲಿ ರಾಶಿ ಪರಿವರ್ತನೆ ಹೊಂದುವುದರ ಮೂಲಕ ಸಿಂಹ ರಾಶಿಯಲ್ಲಿ ಗೋಚರಿಸಲಿದ್ದಾನೆ.
ಅಂದರೆ ಇಲ್ಲಿ ನಿಮ್ಮ ತೃತೀಯ ಭಾವದಲ್ಲಿ ವಿರಾಜಮಾನನಾಗಲಿದ್ದಾನೆ. ಇಲ್ಲಿ ತೃತೀಯ ಭಾವದ ಕೇತುವಿನ ಗೋಚರ ಮುಂದಿನ 18 ತಿಂಗಳ ಅವಧಿಗೆ ನಿಮ್ಮಲ್ಲಿ ಒಂದು ವಿಭಿನ್ನ ಅನುಭೂತಿಯನ್ನ ಪ್ರದಾನ ಮಾಡಬಹುದಾಗಿದೆ. ಇಲ್ಲಿ ಕೆಲ ಕಡೆಗಳಲ್ಲಿ ನಿಮಗೆ ಇಚ್ಛಿತ ಫಲಗಳು ಲಭಿಸುವುದು ಮನಸ್ಸು ಪ್ರಸನ್ನಚಿತ್ರಗೊಳಿಸಬಹುದಾಗಿದೆ. ಆದಾಗ್ಯೂ ಕೇತುವಿನ ನಕಾರಾತ್ಮಕತೆಯು ಕೆಲ ಕ್ಷೇತ್ರಗಳ ಮೇಲೆ ಕಂಡು ಬರಲಿದ್ದು, ಈ ಸಂಬಂಧ ಹೆಚ್ಚು ಬಾಧಿತರಾಗಬೇಕಿಲ್ಲ. ಕಾರಣ ಇಲ್ಲಿ ಕೇತುವಿನ ನಕಾರಾತ್ಮಕತೆಯನ್ನ ಇತರೆ ಶುಭ ಗ್ರಹಗಳು ತಟಸ್ಥಗೊಳಿಸಲಿದ್ದು, ಇಲ್ಲಿ ಕೇತುವಿನ ನಕಾರಾತ್ಮಕತೆಯು ಖಂಡಿತ ಅಲ್ಪ ಸಮಯದ್ದಾಗಿರಲಿದೆ. ಇಲ್ಲಿ ಕೇತುವಿನಲ್ಲಿ ಮಂಗಳ ದೇವನ ಅಂಶವೂ ಇರಲಿದ್ದು, ಇದರಿಂದಾಗಿ ಕೇತುವಿನ ಪ್ರಭಾವಗಳು ಧಾರ್ಮಿಕ ನಂಬಿಕೆಯನ್ನ ದೃಢಗೊಳಿಸುವ ಕಾರ್ಯ ಮಾಡಲಿದೆ. ಹೀಗಾಗಿ ಇಲ್ಲಿ ಮಿಥುನ ರಾಶಿಯ ಪ್ರತ್ಯೇಕ ಜಾತಕದವರು ಅಧಿಕ ಧಾರ್ಮಿಕ ಪ್ರವೃತ್ತಿಯನ್ನ ಹೊಂದಿರುವಂತೆ ಕಂಡುಬರಲಿದ್ದಾರೆ. ಈ ಅವಧಿಯಲ್ಲಿ ನೀವು ಸದೃಢ ಧಾರ್ಮಿಕ ನಂಬಿಕೆಯನ್ನ ಹೊಂದಿರಲಿದ್ದೀರಿ. ಇಲ್ಲಿ ನಿಮಗೆ ಧರ್ಮ ಕರ್ಮದ ಕುರಿತಾಗಿ ಹೆಚ್ಚು ಆಸಕ್ತಿ ಜತೆಗೆ ಧರ್ಮ ಕರ್ಮದ ಕಾರ್ಯಗಳಲ್ಲಿ ನಂಬಿಕೆಯೂ ಕೂಡ ಉಂಟಾಗಲಿದೆ. ವಿಶೇಷವಾಗಿ ಈ ಅವಧಿಯಲ್ಲಿ ಹಲವು ಮಿಥುನ ರಾಶಿಯ ಜಾತಕದವರು ದಾನ ಪುಣ್ಯದಲ್ಲಿಯೂ ಅತೀವ ವಿಶ್ವಾಸವನ್ನು ಹೊಂದಿರುವುದರ ಮೂಲಕ ಹೆಚ್ಚು ಹೆಚ್ಚು ಧರ್ಮ ಕಾರ್ಯದಲ್ಲಿ ತೊಡಗಿಕೊಳ್ಳಲಿದ್ದಾರೆ. ಈ ಮೂಲಕ ಒಂದು ಅನನ್ಯ ಅನುಭೂತಿಯನ್ನು ಹೊಂದಲಿದ್ದಾರೆ. ಇಲ್ಲಿ ನಡೆಯುವ ಪ್ರತಿಯೊಂದು ಧಾರ್ಮಿಕ ಕಾರ್ಯಗಳಲ್ಲಿ ನಿಮ್ಮ ಉಪಸ್ಥಿತಿ ಕಡ್ಡಾಯವಾಗಿ ಕಂಡುಬರಲಿದೆ. ಜತೆ ಜತೆಗೆ ಈ ಅವಧಿಯಲ್ಲಿ ನಿಮ್ಮೊಳಗೆ ಒಂದು ರೀತಿಯ ಸಾತ್ವಿಕ ಗುಣ ಸ್ವಭಾವಗಳು ಕೂಡ ವಿಕಸಿತಗೊಳ್ಳುವಂತೆ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ನೀವು ಖಂಡಿತ ಇನ್ನೊಬ್ಬರ ಪ್ರತಿ ಸೌಮ್ಯ ಸ್ವಭಾವಗಳನ್ನು ಹೊಂದಿರುವುದರ ಜೊತೆಗೆ ಇನ್ನೊಬ್ಬರ ಕಷ್ಟ ನಷ್ಟಗಳಿಗೆ ಉತ್ತಮವಾಗಿ ಸ್ಪಂದಿಸುವ ಕಾರ್ಯವನ್ನು ಸಹ ಮಾಡಲಿದ್ದೀರಿ. ಇಲ್ಲಿ ಕೇತುವಿನ ಪ್ರಭಾವಗಳಿಂದಾಗಿಯೇ ಈ ವಿಶೇಷ ಅವಧಿಯಲ್ಲಿ ನಿಮಗೆ ಮಾನ ಸಮ್ಮಾನ ಪ್ರಾಪ್ತಿಯಾಗಲಿದೆ. ಇಲ್ಲಿ ಸಮಾಜದಲ್ಲಿ ನಿಮ್ಮ ಇರುವಿಕೆಯನ್ನು ಒಬ್ಬ ವಿದ್ವಾನನಿಗೆ ಹೋಲಿಸಲಾಗುತ್ತದೆ. ಇದು ಖಂಡಿತ ನಿಮ್ಮನ್ನ ಹೆಚ್ಚು ಸಂತಸಕ್ಕೂ ಈಡು ಮಾಡುವಂತೆ ಕಂಡುಬರಲಿದೆ. ಇನ್ನು ಪಾರಿವಾರಿಕ ಜೀವನದ ದೃಷ್ಟಿಯಿಂದ ಮಾತ್ರ ಕೇತುವಿನ ಪ್ರಭಾವಗಳು ಮಧ್ಯಮವಾಗಿರಲಿವೆ. ಅಂದರೆ ಇಲ್ಲಿ ನಿಮ್ಮ ಪರಿವಾರದಲ್ಲಿ ಕೆಲ ಬಾರಿ ಒಂದಿಷ್ಟು ವ್ಯತಿರಿಕ್ತ ಪರಿಸ್ಥಿತಿಗಳು ನಿರ್ಮಾಣಗೊಳ್ಳಲಿವೆ. ಹೀಗಾಗಿ ಇಲ್ಲಿ ನೀವು ಕೂಡ ಅಸಹಜ ರೀತಿಯಲ್ಲಿ ವರ್ತಿಸುವಂತೆ ಕಂಡುಬರಲಿದ್ದೀರಿ. ಆದಾಗ್ಯೂ ಇಲ್ಲಿ ನಿಮ್ಮಲ್ಲಿರುವ ಸಾತ್ವಿಕ ಗುಣ ಸ್ವಭಾವಗಳು ಬಹುತೇಕ ಸಮಸ್ಯೆಗಳನ್ನು ದೂರ ಮಾಡುವ ಪ್ರಯತ್ನವನ್ನು ಸಹ ಮಾಡಲಿವೆ. ಅಲ್ಲದೆ ಇಲ್ಲಿ ನಿಮ್ಮ ಪರಿವಾರದ ಪ್ರತಿ ನಿಮಗಿರುವ ಜವಾಬ್ದಾರಿಗಳನ್ನು ಸಹ ನೀವು ಅತ್ಯುತ್ತಮ ರೀತಿಯಲ್ಲಿ ನಿಭಾಯಿಸುವ ಪ್ರಯತ್ನ ಮಾಡಲಿದ್ದೀರಿ. ಆದರೆ ಇಲ್ಲಿ ನಿಮ್ಮ ಸಹೋದರ ಸಹೋದರಿಯರೊಂದಿಗಿನ ಸಂಬಂಧದಲ್ಲಿ ಮಾತ್ರ ಕೊಂಚ ಸಮಸ್ಯೆಗಳು ಕಂಡುಬರಬಹುದಾಗಿದ್ದು, ಇಲ್ಲಿ ನಿಮ್ಮ ಸಂಬಂಧಗಳು ಮುರಿದು ಬೀಳುವ ತನಕದ ಯೋಗವಿರಲಿದೆ. ಹೀಗಾಗಿ ಇಲ್ಲಿ ನೀವು ಕೊಂಚ ವಿವೇಚನೆಯ ಮೂಲಕ ಮುನ್ನಡೆಯಬೇಕು. ಇದರ ಹೊರತಾಗಿ ಈ ಅವಧಿಯಲ್ಲಿ ನೀವು ಅತ್ಯಂತ ಹೆಚ್ಚು ಕರ್ಮಠರಾಗಿಯೂ ಕಂಡುಬರಲಿದ್ದೀರಿ. ಇಲ್ಲಿ ನಿಮ್ಮ ಜವಾಬ್ದಾರಿಗಳನ್ನು ಅಥವಾ ಕೆಲಸ ಕಾರ್ಯಗಳನ್ನು ನೀವು ಅತ್ಯಂತ ಉತ್ತಮ ರೀತಿಯಲ್ಲಿ ನಿಭಾಯಿಸಲು ಪ್ರಯತ್ನಿಸಲಿದ್ದೀರಿ. ಆದಾಗ್ಯೂ ಇಲ್ಲಿ ಕೇತು ಗ್ರಹದ ಪ್ರಭಾವಗಳು ಕೊನೆಯ ಅವಧಿಯಲ್ಲಿ ಕೊಂಚ ವಿರೋಧಾಭಾಸದಿಂದಲೂ ಕೂಡಿರಬಹುದಾದ ಸಾಧ್ಯತೆಗಳೂ ಇರಲಿವೆ. ಇದರಿಂದಾಗಿ ಇಲ್ಲಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಕಂಡುಬರಬಹುದಾದ ಸಾಧ್ಯತೆಗಳಿರುತ್ತವೆ. ವಿಶೇಷವಾಗಿ ಇಲ್ಲಿ ಕೆಲ ಮಿಥುನ ರಾಶಿಯ ಜಾತಕದವರು ತಮ್ಮ ಜೀವನ ಸಂಗಾತಿಯಿಂದ ಸಾಕಷ್ಟು ದೂರ ಕಾಯ್ದುಕೊಳ್ಳಬೇಕಾಗಿಯೂ ಬರಲಿದೆ. ಇಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಮತಭೇದಗಳು ನಿರ್ಮಾಣವಾಗಬಹುದಾದ ಯೋಗವೂ ಕೂಡ ನಿಮ್ಮದಾಗಿರಲಿದೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ಹೆಚ್ಚು ಎಚ್ಚರಿಕೆ ಹೊಂದಿರಬೇಕು. ಒಂದೊಮ್ಮೆ ಇಲ್ಲಿ ನಿಮ್ಮ ವೈವಾಹಿಕ ಜೀವನದಲ್ಲಿ ವಾದವಿವಾದಗಳ ಸ್ಥಿತಿಗಳು ನಿರ್ಮಾಣವಾಗುತ್ತವೆಯಾದರೆ ಅವುಗಳನ್ನು ನೀವು ಅತ್ಯಂತ ಶಾಂತವಾಗಿ ಪರಿಹರಿಸಿಕೊಳ್ಳಲು ಪ್ರಯತ್ನಿಸಬೇಕು. ಇನ್ನು ಇದರ ಜೊತೆಗೆ ಈ ಅವಧಿಯಲ್ಲಿ ಕೆಲ ಮಿಥುನ ರಾಶಿಯ ಜಾತಕದವರು ಸಾಮಾಜಿಕ ಕಾರ್ಯಗಳಲ್ಲಿಯೂ ತೊಡಗಿಕೊಳ್ಳುವ ಮೂಲಕ ಸಮಾಜಕ್ಕೆ ಉತ್ತಮವಾದ ಕೊಡುಗೆ ನೀಡುವಲ್ಲಿಯೂ ಸಕ್ಷಮರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ಸಮಾಜದಲ್ಲಿ ಅಶಕ್ತರ ಪರ ನಿಲ್ಲುವ ಮನಸ್ಥಿತಿ ಮಿಥುನ ರಾಶಿಯ ಜಾತಕದವರದ್ದಾಗಿರಲಿದೆ. ಹೀಗಾಗಿ ಇಲ್ಲಿ ಅನೇಕ ಮಿಥುನ ರಾಶಿಯ ಜಾತಕದವರು ಕೆಲ ಬಾರಿ ವಿಪರೀತ ಸ್ಥಿತಿಗೂ ಈಡಾಗಬೇಕಾಗಿ ಬರಲಿದ್ದು, ಈ ಸಂಬಂಧ ಕೊಂಚ ಜಾಗ್ರತೆಯನ್ನು ಹೊಂದಿರುವುದು ಉತ್ತಮವಾಗಿರಲಿದೆ. ಹಾಗೆ ಈ ಅವಧಿಯಲ್ಲಿ ಅನೇಕ ಮಿಥುನ ರಾಶಿಯ ಜಾತಕದವರು ದೂರದ ಯಾತ್ರೆಗೆ ತೆರಳುವ ಸದಾವಕಾಶವನ್ನು ಸಹ ಹೊಂದಿರಲಿದ್ದಾರೆ. ವಿಶೇಷವಾಗಿ ಈ ಯಾತ್ರೆಗಳು ಧಾರ್ಮಿಕ ಯಾತ್ರೆಗಳಾಗಿರಬಹುದಾಗಿದೆ. ಆದಾಗ್ಯೂ ಇಲ್ಲಿ ಕೆಲ ಜಾತಕದವರು ತಮ್ಮ ವ್ಯಾಪಾರ ಮತ್ತು ನೌಕರಿಯ ಸಂಬಂಧದಲ್ಲಿಯೂ ಯಾತ್ರೆಗಳಿಗೆ ತೆರಳಬಹುದಾಗಿದೆ. ಆದರೆ ಇಲ್ಲಿ ಈ ಯಾತ್ರೆಗಳೆಲ್ಲವೂ ಖಂಡಿತ ಫಲಪ್ರದವಾಗಿಯೂ ಸಾಬೀತಾಗಲಿದೆ. ಇದರ ಜೊತೆಗೆ ಇಲ್ಲಿ ವರ್ಷ 2026ರ ಪ್ರಾರಂಭದ ಒಂದಿಷ್ಟು ಸಮಯದವರೆಗೂ ನಿಮ್ಮ ಜೀವನ ಸಂಗಾತಿಯ ಆರೋಗ್ಯದಲ್ಲಿಯೂ ವ್ಯತ್ಯಯ ಕಂಡು ಬರಬಹುದಾಗಿದೆ. ಇಲ್ಲಿ ದಿಢೀರನೆ ಎದುರಾಗುವ ಅನಾರೋಗ್ಯ ಸಮಸ್ಯೆಗಳು ನಿಮ್ಮ ಚಿಂತೆಯನ್ನ ಹೆಚ್ಚಿಸಬಹುದಾಗಿವೆ. ಜೊತೆಗೆ ಇಲ್ಲಿ ನಿಮ್ಮ ದಿನಚರಿಯಲ್ಲಿಯೂ ವಿಪರೀತ ಬದಲಾವಣೆಗಳು ಕಂಡುಬರಲಿವೆ. ಇನ್ನು ವಿಶೇಷ ರೂಪದಲ್ಲಿ ಈ ಅವಧಿಯಲ್ಲಿ ನಿಮ್ಮ ಮೇಲೆ ಯಾರಾದರೂ ಮಾಟಮಂತ್ರದ ಪ್ರಯೋಗ ಮಾಡಿರುವ ಶಂಕೆಯೂ ಕೂಡ ನಿಮ್ಮನ್ನ ಬಾಧಿಸಬಹುದಾಗಿದೆ. ಆದರೆ ಇದು ಖಂಡಿತ ನಿಮ್ಮ ಭ್ರಮೆಯಾಗಿರಲಿದ್ದು, ಈ ಸಂಬಂಧ ಬಾಧಿತರಾಗಬೇಕಾದ ಅವಶ್ಯಕತೆ ಇರುವುದಿಲ್ಲ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಸಂಗಾತಿಯ ಮನೆಯ ಕಡೆಯವರೊಂದಿಗಿನ ಸಂಬಂಧಗಳು ಕೂಡ ಬಾಧಿತರಾಗಬಹುದಾಗಿದ್ದು, ಈ ಸಂಬಂಧವು ನೀವು ಹೆಚ್ಚು ಜಾಗ್ರತೆ ಹೊಂದಿರಬೇಕು. ಆದಾಗ್ಯೂ ಈ ಅವಧಿಯಲ್ಲಿ ಕೆಲ ಗ್ರಹಗಳ ಗೋಚರಿಂದಾಗಿ ಇಲ್ಲಿ ನಿಮಗೆ ಅಚಾನಕ್ಕಾಗಿ ಧನ ಪ್ರಾಪ್ತಿಯ ಯೋಗಗಳು ಕೂಡ ನಿರ್ಮಾಣಗೊಳ್ಳಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ರಾಹುವಿನ ಛಾಯಾಗ್ರಹನಾಗಿರುವ ಕೇತು ಗ್ರಹದ ಈ ವಿಶೇಷ ಗೋಚರ ನಿಮಗೆ ಕೆಲ ಕಡೆಗಳಲ್ಲಿ ಉತ್ತಮವೂ ಮತ್ತು ಕೆಲ ಕಡೆಗಳಲ್ಲಿ ಮಿಶ್ರ ಫಲಗಳನ್ನು ಪ್ರದಾನ ಮಾಡಬಹುದಾಗಿದ್ದು, ಹೀಗಾಗಿ ಇಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಮುನ್ನಡೆಯಬೇಕು. ಇನ್ನು ಈ ವಿಶೇಷಾವಧಿಯಲ್ಲಿ ನೀವು ಪ್ರತಿ ಶನಿವಾರದ ದಿನದಂದು ಅರಳಿ ಮರದ ಬುಡದಲ್ಲಿ ತುಪ್ಪದ ದೀಪ ಬೆಳಗಿಸುವುದು, ಹಾಗೆ ಓಂ ಕೇತುವೆ ನಮಃ ಮಂತ್ರವನ್ನು ಪಠಿಸುವುದು, ವಯೋವೃದ್ಧರಿಗೆ ಸಹಾಯ ಮಾಡುವುದು, ವಿಶೇಷವಾಗಿ ಶನಿವಾರದ ದಿನದಂದು ನಿಮ್ಮ ಹಣೆಯ ಮೇಲೆ ಕೇಸರಿಯ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ಕೇತುವಿನ ಪ್ರಭಾವಗಳು ಹೆಚ್ಚು ಸಕಾರಾತ್ಮಕವಾಗಿ ರೂಪುಗೊಳ್ಳಲಿವೆ. ವೀಕ್ಷಕರೇ, ಪ್ರತಿ 18 ತಿಂಗಳಿಗೊಮ್ಮೆ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವ ಕೇತುವಿನ ಮಹಾಗೋಚರದ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.